ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ಅಣ್ಣಾರ, ಇಲ್ಲಿ ಕಿರಣ್ ಅನ್ನೋರ್ ಮನೆ ಎಲ್ಲಿ ಬರ್ತೈತ್ರಿ? ನಾ ಇಲ್ಲಿ EMI ಕಟ್ಟಿಸ್ಕೋಬೇಕಾಯ್ತು, ಬೈಕಿಂದ ಕಟ್ಟಿದ್ದಿಲ್ಲ ಅವನು. ಅದಕ್ಕೆ ಅವ್ರ ಮನೆ ಎಲ್ಲಿ ಬರ್ತೈತ್ರಿ ಇಲ್ಲಿ?
ಎದಕ್ಕೆ ಬಂದಿರಿ ನೀವು?
ಕಿರಣ್ ರೀ, ಕಿರಣ್ ಅನ್ನೋರ್ ಮನೆಗೆ ಹೋಗ್ಬೇಕಾಯ್ತು. ಅವ EMI ಕಟ್ಟಿದ್ದಿಲ್ಲ, ಫೋನ ಎತ್ತಿದ್ದಿಲ್ಲ, ಅದಕ್ಕೋಸ್ಕರ ಅವ್ರ ಮನೆಗೆ ಹೋಗ್ಬೇಕಾಯ್ತು. ಅವ್ರ ಮನೆ ಎಲ್ಲೈತಿ?
ಏನ ಒಟ್ಟ ಸತ್ರಿ, ಬರ್ರಿ, ಹೋಗಿ ಊಟ ಮಾಡಿಸ್ತೇನೆ, ಬರ್ರಿ.
ಓ, ನಾವು ಕರ್ಮನಾಡ, ನಾ ಅಡ್ರೆಸ್ ಕೇಳಕತ್ತಿದ್ರಿ, ಇವ ಹುಣ್ಣ ಕರಿಯಕತ್ತಾನ, ಇವ್ನಿಗೆ ಕಿವಿ ಕೇಳ್ತೈತಿ ಹುಲ್ಲು ದೋ ತರಿಕೆ. ಅಲ್ರಿ ಅಣ್ಣಾರ, ಫಸ್ಟ್ ನಿಮ್ ಕಿವಿ ಕೇಳ್ತೈತಿಲ್ರಿ?
ನೀ ಎದಕ್ ಬಂದಿ ಇಲ್ಲಿ?
ಅಲ್ರಿ, ನಿಮ್ ಕಿವಿನ ಕರೆಕ್ಟಾಗಿ ಕೇಳ್ತೈತ್ರಿ?
ಅಲ್ರಿ, ನೀವು ಎದಕ್ ಬಂದಿರಿ? ಯಾರು ನೀವು, ಏನು?
ಓನು ಕರ್ಮನಾಡ ಅತ್ಲಾಗ, ನಾ ಏನ್ ಹೇಳಕತ್ತೀನಿ ಅನ್ನೋದು ನಿನ್ಗೆ ಅರ್ಥ ಆಕತಿ ಏನಣ್ಣ?
ಹೇಳಣ್ಣ, ಏ ಬಾ ಇಲ್ಲಿ.
ಅಲ್ಲಿ ಒಂದು ಅಣ್ಣ ಅದ ಚೆನ್ನಾಗಿರತ್ತದಂಗ ಅದಾನ, ಅಲ್ಲೇ ಹೋಗಿ ಕೇಳ್ತಂತ.
ಬಾ ಬಾ, ಏನ್ ಬೇಕಾಗಿತ್ತು ನಿನಗೆ?
ಅಲ್ರಿ, ಆ ಅಣ್ಣಗೆ ಕಿವಿ ಕೇಳ್ತತಿಲ್ರಿ. ನಾನು ಅಡ್ರೆಸ್ ಕೇಳಿದ್ದೆ ಅಂದ್ರ ಉಂಡ್ ಬಾ, ತಿನ್ ಬಾ, ಏನೇನೋ ಹೇಳ್ತಾನ್ರಿ. ತಲೆ ಎಲ್ಲ ಬಿಸಿ ಆಗೋತ್ರಿ ಅಪ್ಪ ನಂದ.
ಅವನ ತಲೆ ಅದಕ್ಕೂ ಇದ್ದ ಆ ಉಸ್ಕುಳಮ್ಮನ ತಲೆ ಅವನು ನೋಡಿದ್ರೆ ಕಿವಿನ ಕೇಳೋದಿಲ್ಲ. ನಿಂದೇನ್ ಕೆಲಸ ನನ್ನ ತಲೆ ಹೇಳು.
ಕಿರಣ್ ಅನ್ನೋರ್ ಮನೆಗೆ ಬಂದಿದ್ರಿ. ಅವ ಬೈಕಿಂದು EMI ಕಟ್ಟಿಸ್ಕೊಳೋದು 3 ತಿಂಗಳು ಕಂತಿತ್ರಿ. ಅದಕ್ಕ ಅವನ ಹತ್ರ ಕಟ್ಟಿಸ್ಕೊಳಣ ಅಂತ ಬಂದಿದ್ರಿ. ಫೋನು ತೆಗಿತಿದ್ದಿಲ್ಲ, ಏನಿದ್ದಿಲ್ಲ. ಅದಕ್ಕೆ ಅವ್ರ ಅಡ್ರೆಸ್ ಇತ್ತಲ್ಲ, ಅಡ್ರೆಸ್ ಕೇಳ್ಕೊಂಡು ಇಲ್ಲಿಗೆ ಬಂದು ಅವ ಹತ್ರ ಅಡ್ರೆಸ್ ಕೇಳಿದೆ. ಅವ ಅಡ್ರೆಸ್ ಹೇಳಂದ್ರ ಊಟ ಮಾಡ್ಬಾ, ತಿನ್ ಬಾ, ತಲಿ ಬಾ, ತಲಿ ಎಲ್ಲ ತಿಂದ್ ಬಿಟ್ರಿ ಅವ. ಅದಕ್ಕೋಸ್ಕರ ನಾನು ತಲೆ ಬಿಸಿಯಾಗಿ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ರಿ. ಅದಕ್ಕೆ ನೀವು ಕರೆದ್ರಿ, ನಿಮ್ಮ ಹತ್ರ ಕೇಳೋಣ ಅಂತ ಬಂದೆ. ಅವ್ರ ಮನೆ ಎಲ್ಲಿ ಬರ್ತೈತ್ರಿ?
ಕರಿಯಮ್ಮನ ದೇವಸ್ಥಾನ ಐತಲ್ರಿ, ಅಲ್ಲಿ ಐತ್, ಬರ್ರಿ ತೋರಿಸ್ತೀನಿ.
ಗೋನು ಕರ್ಮನಾಡ, ಇದೇನ್ರೀಪ ಎಲ್ಲ ಕಿವುಡ್ರ ಊರಿಗೆ ಬಂದ್ಗಿನ್ನೆ ಏನು ಎಲ್ಲ. ಅವ ನೋಡಿದ್ರ ಅಲ್ಲಿ ಹಂಗ ಉಣ್ಣ ಕರಿತಾನ, ಇವ ನೋಡಿದ್ರ ಗುಡಿಗೆ ಹೋಗಂತಾನ. ಏನಪ್ಪ ಶಿವ ಶಿವ.
ಇಲ್ಲೊಂದು ಅಣ್ಣ ಬಂದು ಇವ್ರ ಹತ್ರ ಮಾತಾಡೋಣ. ಅಣ್ಣಾರ, ಎಲ್ಲ ಇವು ಕ್ಯೂಟ್ರ್ ಇದ್ದಂಗೆ ಅದಾರ, ಇವ್ರ ಹತ್ರ ಹೇಳಿದ್ರೆ ಏನು ಅರ್ಥ ಆಗೋಲ್ದು. ಅದಕ್ಕೆ ಕಿರಣರ್ ಮನಿ ಎಲ್ಲೈತಿ, ನೀವೇನ್ರ ನೋಡಿರೇನು? ಯಪ್ಪೋ, ಕರ್ಮಣಾಡ. ಓ ನೋವು ಕರ್ಮನಾಡ, ಯಾಕಾರ ಬಂದು ಮರ ಈ ಮಠ ಮಠ ಬಿಸಿಲಾಗ ಅವ್ನು ತಲೆ ಉರಿಯೋದೊಂದು, ಬಿಸಿಲು ಒಂದು, ಈ ಅಡ್ಸಿ ಮಕ್ಕಳನ್ನ ಕಾಡೋದೊಂದು. ಅವ ನೋಡಿದ್ರೆ ಉಣ್ಣ ಕರಿತಾನ, ಇವ ನೋಡಿದ್ರೆ ಗುಡಿಗೆ ಹೋಗಂತಾನ. ಇವನ ಹತ್ರ ಕೇಳಕ್ ಬಂದೆ ಅಂದ್ರೆ ಇವ್ನು ನೋಡಿದ್ರೆ ಅಬ್ಯಾ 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 ಅಂತ ಮಗನ್ ಕರ್ಕೊಂಬಂದ್ರಿ. ಯಪ್ಪ ಶಿವ ಶಿವ, ಏನ್ರಿ ಯಪ್ಪ ಇದು? ಯಾರ್ಯಾರ ಬರ್ರಿ. ಅಣ್ಣಾರ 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 ಅಣ್ಣಾರ, ನಿಂದ್ರಿ ನಿಂದ್ರಿ, ಸ್ವಲ್ಪ ಕೆಲ್ಸ ಐತಿ ನಿಂದ್ರಿ. ಅಣ್ಣಾರ, ನಿಮಗೆ ಕಿವಿ ಮತ್ತು ಬಾಯಿ ಎಲ್ಲ ಕರೆಕ್ಟಾಗಿ ಕೇಳ್ತಾವ್ರಿ?
ಯಾಕಲೇ ಮಂಗೆ ಮಗ, ನನಗೆ ಕಿವಿ ಪಾವಿ ನೆಟ್ ಕೇಳ್ತಾವಂತೀಯಲ್ಲ, ಯಾಕೆ ಹೆಂಗೈತೆ ಮೈಯಾಗ?
ಓ, ಇಲ್ರಿ ಅಣ್ಣಾರ, ಒಂದು ಸ್ವಲ್ಪ ನಿಧಾನದಲ್ಲಿ ಕೇಳ್ರಿ. ನಾನಿಲ್ಲಿ ಕಿರಣ್ ಅಣ್ಣನ ಹತ್ರ ಬಂದಿದ್ದೆ, EMI ಕಟ್ಟಿಸೋದಿತ್ತು. ಅವನ್ನ ಕೇಳಕ್ಕಂತ ಬಂದೆ. ಅವನ್ನ ಕೇಳೋಣ ಅಂತಂದು ಆ ಕಟ್ಟಿ ತಲೆ ಕುಂತಿದ್ರಿ. ಅವನ ಹತ್ರ ಒಬ್ಬ ಹತ್ರ ಹೋದೆ. ಅವ ನೋಡಿದ್ರ ಉಣ್ತೀರ ಉಣ್ಣಾಕ್ ಬರ್ರಿ ಅಂತಾನ. ಈ ಗುಡಿ ಹತ್ರ ಬಂದು ನೋಡಿದೆ, ಇಲ್ಲೊಬ್ಬ ಕೇಳಿದ್ದೆ ಅಂದ್ರೆ ಗುಡಿಗೆ ಹೋಗ್ಬೇಕಾಯ್ತು, ಗುಡಿಗೆ ಹೋಗ್ಬಾ ಅಂತ ಅಂದ. ಇಲ್ಲೊಬ್ಬ ಬಂದ ಅಂದ್ ಇವ್ನು ಕೇಳ್ತಾನೆ ಅಬೇ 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 ಅಂತ. ನೀವು ಏನು ಕಿವುಡ್ರ ಊರ, ನಮ್ಮ ಊರ ಊರಾಗ ಒಂದು ಗೊತ್ತಾಗೋಲ್ರಿ ಅಣ್ಣ. ನಾ ಕಿರಣರ್ ಮನೆಗೆ ಹೋಗ್ಬೇಕಾಯ್ತು, ಅವ EMI ಕಟ್ಟಿಲ್ಲ 3 ತಿಂಗಳಾತು, ಅದಕ್ಕೆ ಅವ್ರ ಮನೆ ತೋರಿಸ್ರಿಪ್ಪ ಅಂತ ಅಂತ.
ಅಷ್ಟೇ ಏನೇ ಅವ್ರ ತಲೆ ಯಾಕೆ ಹೋಗಿದ್ರಿ? ಅಷ್ಟೇ ಅಂದ್ರೆ ನಾನೇ ಹೇಳ್ತಿದ್ದೆ, ಬಾ ತೋರಿಸ್ತೇನೆ ಬಾ. ಇದ ಮನೆ ನೋಡ್ರಿ ಕಿರಣ್ ಅಣ್ಣವ್ರ್ದ, ಅದು ಏನು ಮಾತಾಡ್ರಿ.
ನೀವ ಗೊತ್ತಿದ್ದಾರ ಬೇರೆ ಒಳಗೆ ಹೋಗಿ ಹೋದಾರ ಎಲ್ಲ ಸ್ವಲ್ಪ ನೋಡಿ ಹೇಳ್ರಿ ಅಣ್ಣ.
ಸರಿ ಸರಿ ನೋಡ್ರಿ. ಏ ಅಣ್ಣ ಅಣ್ಣ ಅಣ್ಣ, ಅಲ್ಲಿ ಫೈನಾನ್ಸ್ನವ್ರು ಬಂದಾರ ನೋಡ ಅಣ್ಣ, ಅಲ್ಲಿ ಹೋಗಿ ಎದ್ಕಾಗತ್ತೆ ನಿನ್ನ.
ಯಾರೇ ತಮ್ಮ, ಇಷ್ಟೊತ್ತಿಗೆ ಯಾರು ಬಂದ್ರಲ್ಲ ಅವರು? ಇಷ್ಟೊತ್ತಿಗೆ ಯಾರು ಬಂದ್ರ? ಯಾರಲ್ಲೇ ಕಟ್ಸ್ಕೊಳಕ್ ಬಂದಾರ?
ಅಲ್ರಿ ಕಿರಣಪರ, ಮೊದ್ಲಿಗೆ ಬೈಕ್ ತಗೊಂಡ್ ಮುಂದಿರ್ಬೇಕ್ರಿ. ಇದು ನಿಮ್ ಮನೆ ಬಾಗ್ಲಿಗೆ ಬರ್ಬೇಕೇನ್ರಿ? ನೀವು ಬೈಕ್ ಬೇಕಾದ್ರೆ ರಾಣೆಬೆನ್ನೂರು ಮಟ್ಟ ಬಂದ ಬರ್ರಿ ಕೊಡಿಸ್ರಿ ಅಂತೇಳಿ ತಗೊಂಬಂದ್ರಿ. EMI 3 ತಿಂಗಳಾದ ಕಟ್ಟಾರ, ಯಾರು ಕಟ್ಬೇಕು? ಫೋನ್ ಎಬ್ಸಂಗಿಲ್ಲ ಏನಿಲ್ಲ ನೀವು. ಹಾ, ಏನ್ರಿ ನಿಮ್ಮ ಹಕ್ಕಿಕತ್ತ?
ಮೆಲ್ಲಕ್ ಮಾತಾಡ್ರಿ. ಏನು ನಾವೇನು ಕಟ್ಲಿಲ್ದಂಗೆ ನಾವೇನು ಕುತ್ಕೊಂಡಿಲ್ಲ. ನಮಗೇನು ಕೆಲಸ ಪಕ್ಷ ಒಂದು 4 ದಿನ ಲೇಟ್ ಆಗೈತಾರ್ರಿ. ಈ ತಿಂಗ್ಳು ಲೇಟ್ ಆಗೈತಿ, ಮುಂದಿನ ತಿಂಗಳಿಂದ ಕ್ಲಿಯರ್ ಮಾಡಿ ಕಟ್ತಾನೆ.
ಏನ್ ಇವ್ರದ್ದು ಆಗಲೇ ನನ್ ತಕ್ಕಂಗ ಬಂದಿದ್ರ, ಎದಕ್ ಬಂದಾರ ಇವ್ರ? ಹಾ, ಏನ್ ಇವ್ರಿಗೆ ಅಕ್ಕಿ ಕತ್ತಾರ ಮಾತಾಡಕ್ ಏನದ?
ಏನು ಉತ್ಕೊಂಬಂದು ಮನೆ ಸುದ್ದಿನ? EMI ಒಂದು ಕಾಟ, ನಿಂದೊಂದು ಕಾಟ. ಏನು ಲೇ ಹುಡುಗ ನಿಂದ ಒಲೆ ಹುಡುಗ ಅತ್ಲಾಗ.
ಏನಂತ ಅಣ್ಣ ನೀವು? ಏನಂತ ಹೇಳ. ಆ ದಿನ ಅವನ ಹತ್ತಲ್ಲಿ ಹಂಗ ಮಾತಾಡಕ್ ಕುಂತಾನ, ನಿನ್ನ ಹತ್ತಲ್ಲಿ ಹಿಂಗ ಮಾತಾಡಕ್ ಕುಂತಾನ. ಇನ್ನೂ ಮುಗ್ದಲ್ಲ ಒಂದ. ಏನಂತ ಹೇಳ, ಕೇಳ ಒಂದ.
ಆಗ್ಲೇ ಇವ್ನು ಬಂದು ತಲೆ ಹಿಡ್ದ, ಬಟ್ ಇವನು ಒಬ್ಬ ಬಂದು, ಬಟ್ ಇವನು ಒಬ್ಬ ನಮ್ಮ ತಲೆ ಹಿಡ್ಸಕತ್ತಾನ. ಏನು ಕರ ಮೋಹ ಮರ್ಯಾದ.
ಅವನು ಮಂಜಾಳಾಗಿ ಇವ್ರ ಹೊಡೆದಾಡಕತ್ತೀರಿ ನೋಡ. ಅವನು ಕರ್ಮ ನಾಡ ಹತ್ಲಾಗ ಅವನ್ ಕಿವಿ ಕಿವಿ ಕೇಳಲಿಲ್ದಾರ ಮೂಗುರು ಬಾಗದ ಏನು ಅವನು ಕರ್ಮ ನಾಡ ಹೇಳ.
ಆಗ್ಲೇ ಇವನ್ ಕಡ್ದ, ಈ ಪಟ್ ಇವನ್ ಕಡ್ದ, ಇವನ್ ಎಲ್ಲಿಂದ ಬಂದ ಮಲ್ಯಾಳ ಅಂತ ಏನ್ ತಲೆ ಹಿಡಿಸ್ತೀರಿ? ನಮ್ದು ಹೋಗ್ರಿ ಅತ್ಲಾಗ, ನಮ್ಮನ್ನ ಬಿಟ್ಟು ಅತ್ಲಾಗ.
ಅಲ್ಲಣ್ಣ, ಈಗ ಕಟ್ಟಂಗದೆ ಹೆಂಗ ಹೇಳಿ? ನೀ ಇವತ್ತು ಕಟ್ಟ ಮಟ್ಟ ನಾನು ಎಲ್ಲೂ ಹೋಗಂಗಿಲ್ಲ. ನಿಮ್ಮ ಮನೆ ಬಾಗಿಲ್ದಾಗ ಕುಂದಿರ್ತಾನೆ. ಇವತ್ತು ಎಷ್ಟೊತ್ತರ ಅಲ್ಲಿ ರೊಕ್ಕ ಬೇಕು ನನಗೆ. ಹಾ, ನಾನಲ್ಲಿ ಆ ಕಂಪ್ನಿಯವ್ರಿಗೆ ನಾನು ಏನು ಹೇಳೋಣ? ಅವ್ರ ಆಫೀಸರ್ರು ನನಗೆ ಬೈಕ್ ಕಳಿಸ್ತದಾರ. ಪೆಟ್ರೋಲಿನ ದುಡ್ಡಿಲ್ಲ, ಊಟ ಇಲ್ಲ, ತಿಂಡಿಲ್ಲ. ನಾವೇನ್ ನಿಮ್ಮ ಮನೆ ಬಾಗಿಲಿಗೆ ಬಂದು ಕುಂದ್ರಕ್ ಬಂದೇವೇನ್ ಇಲ್ಲಿಗೆ? ನಾವ್ ಇಲ್ಲಿ ಹೋಗಂಗಿಲ್ಲ. ಇವತ್ತು ನೀ ಕಟ್ಟ ಮಟ್ಟ ನಾವು ಹೋಗೋದಿಲ್ಲ, ಇರ್ತಾನೆ ನೋಡು.
ನಂದು ಆಗಿರೋದ 2 ತಿಂಗಳು ಡ್ಯೂ ಆಗೈತ್ರಿ ಕಂತ. ನಾನು ಜಾಸ್ತಿ ಕಂತ ಡ್ಯೂ ಮಾಡಿಲ್ರಿ. ಈ ತಿಂಗಳೊಳಗೆ ನಾನು ಏನಾರ ಮಾಡಿ ಅಡ್ಜಸ್ಟ್ ಮಾಡಿ ನಿಮ್ದು ಕಂತ ಪೂರ್ತಿ ಕ್ಲಿಯರ್ ಮಾಡ್ಕೊಂಡ್ಬಿಡ್ತಾನೆ. ನಮ್ ದುಡ್ಡು ಅಮೌಂಟ್ ಬರೋದ್ರ ಒಂದು 20,000 ರೂಪಾಯಿ ಬೇರೆ ಕಡೆ ನಾನು ಕ್ಲಿಯರ್ ಮಾಡ್ತೇನೆ ಸರ್.
ಅಲ್ರಿ, ನೀವು ಕಟ್ ತಗೊಂಡ ಮುಂದೆ ಹೆಂಗ್ ತಗೊಂಡಿದ್ರಿ? ಈಗ ನಾವೇನ್ ನಿಮ್ಮ ಮನೆ ಬಾಗಿಲು ಬಂದಿದ್ವಿ? ನೀವಲ್ಲ ಅಲ್ಲಿ ಬಂದು ಆಫೀಸಿನ ಮಟ್ಟ ಬಂದು ಬೈಕ್ ತಗೊಂಡು ಬಂದಿದ್ರಿ. ಈಗ ನಾವು ಮನೆ ಮಟ್ಟ ಬರ್ಬೇಕೇ ನಿಮಗೆ? ಬೈಕ್ ಕೊಡೋದಲ್ದ ಮತ್ ನಿಮ್ಮ ಮನೆ ಮಟ್ಟ ಬಂದು ಬಗಲ್ದಾಗ ಕುತ್ಕೋಬೇಕೇನಿಲ್ಲ? ಆ ಕಟ್ಟ ಮಟ್ಟ ಹೋಗಂಗಿಲ್ಲ. ಯಾರಪ್ಪರ ಯಾಕ ಬರ್ಲಿ, ನಾ ಇಲ್ಲ ಕುಂದಿರ್ತಾನೆ.
ಸರ, ನಾನು ಎರಡಕ್ಕಂತಾರೆ 20,000 ರೂಪಾಯಿ ಬಂದು ಕಟ್ತಂತ ಹೇಳಿ ಬರೋದಕ್ಕೆ ಅಮೌಂಟ್. ನೀವು ಮತ್ತೆ ನಮ್ಗೆ ಮಾಡ್ತಿರಲ್ಲ. ಕಟ್ಟ ಅಂದ್ರೆ ಏನು ಮಾಡ್ಕೊಂಡ್ರಿ ನೀವು? ಮನೆ ಮಠ ಬಂದು ದಂಧೆ ಮಾಡ್ತೀರಲ್ರಿ, ಗೊತ್ತಲ್ಲ ನಿಮಗೆ.
ಏನಂತಣ? ಏನಂತ ಕೇಳ ಒಂದ.
ಏ ತೀರಾ ಅವನು 20,000 ರೂಪಾಯಿ ತಗೊಂಡ್ ಕಟ್ತಾನೆ ಒಂದು ವಾರದಾಗ ಅಂತ.
ತಡ್ರಿ ಅಣ್ಣ, ತಡ್ರಿ ಅಣ್ಣ, ತಡ್ರಿ ತಡ್ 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 ತಡ್. ನಾನು ಗಾಡಿ ಕಂತ್ ಕಟ್ಟಿಸ್ಕೊಳಕ್ ಬಂದನು, ರಿಕ್ವೆಸ್ಟ್ ಮಾಡ್ಕೊಂಡ. ನಾನು ಏನ್ರ ಆರ್ಡರ್ ಮಾಡೇನಿ? ಇವ್ರೇನೋ ಹೊಡಿ ಹೊಡಿಯಕ ಬರ್ತಾರಲ್ಲೋ ಅಣ್ಣ, ನೀನ ಸ್ವಲ್ಪ ಹೇಳು ಯಪ್ಪ.